ಹೇಮರೆಡ್ಡಿ ಮಲ್ಲಮ್ಮನ ಕೃಪಾ ಆಶೀರ್ವಾದದಿಂದ ಪಾದಕ ನಮನವನ್ನು ವಂದಿಸಿ, ಇಂದು ನಮ್ಮ ಊರಿನ ಗೋನಾಳ್ ಎಸ್ ಟಿ ಗ್ರಾಮದಲ್ಲಿ ಶ್ರೀ ವೇಮಯಮ ಸಮಾಜ ಅಭಿವೃದ್ಧಿ ಸಮಿತಿ ವತಿಯಿಂದ ಗೋನಾಳ್ ಎಸ್ ಟಿ ಗ್ರಾಮದ ನೂತನ ಆ, ಮೂರ್ತಿ ಹೇಮರೆಡ್ಡಿ ಮಲ್ಲಮ್ಮನ ಮೂರ್ತಿ ಸ್ಥಾಪನೆ ಹಾಗೂ ಮೂರನೇ ತಾರೀಕಿನಂದು ಈ ಕಾರ್ಯಕ್ರಮದಲ್ಲಿ ನಮ್ಮೂರಿನಲ್ಲಿ ಜರುಗುವ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮದಲ್ಲಿ ರಸಮಂಜರಿ ಕಾರ್ಯಕ್ರಮ, ಉದ್ಘಾಟನೆ ಕಾರ್ಯಕ್ರಮ, ಈಗ ಎಲ್ಲ ಕಾರ್ಯಕ್ರಮಕ್ಕಾಗಿ ನಮ್ಮ ಸುತ್ತಮುತ್ತಲಿನ ಗ್ರಾಮೀಣ ಎಲ್ಲ ಸಮಾಜ ಗುರು ಹಿರಿಯರು ಹಾಗೂ ರೆಡ್ಡಿ ಸಮಾಜದ ಎಲ್ಲ ಗುರು ಹಿರಿಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡುವುದಕ್ಕಾಗಿ ಈ ಸುದ್ದಿಗೋಷ್ಠಿಯನ್ನು ಮಾಡಲಾಗಿದೆ.
ಅವಳಿ ತಾಲೂಕು ಮತ್ತು ಸುತ್ತಮುತ್ತಲ ತಾಲೂಕಿನ ಸರ್ವ ಗ್ರಾಮಗಳ ಸರ್ವ ಸ- ಸವ- ಸದಸ್ಯರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಪರಮ ಪರಮ ಪೂಜ್ಯ ಶ್ರೀ ವ್ಯೋಮಾನಂದ ಮಹಾಸ್ವಾಮಿಗಳು, ಮಹಾಯೋಗಿ ವೇಮನ ಸಂಸ್ಥಾನ ಮಠ, ರೆಡ್ಡಿ ಗುರುಪೀಠ, ಹಿರೇಹೊಸಳ್ಳಿ, ತಾಲೂಕು ಹರಿಹರ. ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ತಪೋನಿಧಿ ಷಡಸ್ಥಲ ಬ್ರಹ್ಮ ಮಹಾಂತಲಿಂಗ ಶಿವಾಚಾರ್ಯರು, ಆಳಂದ್ ನಂದವಾಡಗಿ ಜಾಲ್ ಜಾಲವಾದಿ. ಪರಮ ಪೂಜ್ಯ ಶ್ರೀ ಮಣಿಪ್ರ ಅಭಿನವ ಗವಿ- ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಸಂಸ್ಥಾನ ಮಠ, ಕೊಪ್ಪಳ. ಪರಮ ಪೂಜ್ಯ ಶ್ರೀ ವಿದ್ವಾನ್ ಮುನ್ನೂರ ಎಂಟು ಶ್ರೀ ಷಡಸ್ಥಲ ಬ್ರಹ್ಮ ನಾಗ ನಾಗಭೂಷಣ ಶಿವಯೋಗಿ ಪಟ್ಟಾಧ್ಯಕ್ಷರು, ಬೃಹನ್ಮಠ, ಹೆಬ್ಬಾಳು. ಪರಮ ಪೂಜ್ಯ ಶ್ರೀ ಮನಿ ಪ್ರ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು, ಒಪ್ಪತ್ತೇಶ್ವರ ಮಠ, ಗುಳೇದಗುಡ್ಡ, ಕೋಟೆಕಲ್ಲು. ಪರಮ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮೆ ಕರಿಬಸವ ಶಿವಾಚಾರ್ಯರು ಮಹಾಸ್ವಾಮಿಗಳು, ಮದ್ದಾನೇಶ್ವರ ಸಂಸ್ಥಾನ ಮಠ, ಕುಷ್ಟಗಿ. ಪರಮ ಪೂಜ್ಯ ತ್ರಿಕಾಲಜ್ಞಾನಿ ಶ್ರೀ ನೀಲಕಂಠಯ್ಯ ತಾತನವರು, ಕ್ಷೇತ್ರ ಎಂ ಗುಡೂರು. ಪರಮ ಪೂಜ್ಯ ಶ್ರೀ ಶ್ರೀ ಬ್ರಹ್ಮಶ್ರೀ ವೀರಭದ್ರ ಮಹಾಸ್ವಾಮಿಗಳು, ಸುಕ್ಷೇತ್ರ ಅಂಕ್ಲಿಮಠ. ಪರಮ ಪೂಜ್ಯ ಶ್ರೀ ತ್ರಿವಿಧ ದಾಸೋಹಿ ಶ್ರೀ ದೊಡ್ಡಬಸವಾರ್ಯ ತಾತನವರು, ಸುಕ್ಷೇತ್ರ ಕಂಬಳ ಅಂಡ್ ಸಜ್ಜಗುಡ್ಡ. ಪರಮ ಪೂಜ್ಯ ಶ್ರೀ ಸಹದೇವಾನಂದ ಮಹಾಂತಗಿರಿ ಜೂನಾ ಅಖಾಡದ ಅಧ್ಯಕ್ಷರು, ಅಮರನಾಥೇಶ್ವರ ಮಠ, ಕುಷ್ಟಗಿ. ಪೂಜ್ಯ ಶ್ರೀ ವೇದಮೂರ್ತಿ ಎಸ್ ಆರ್ ನವಲೀರ ಮಠ ಸಂಸ್ಥಾಪಕರು, ಎಸ್ ಆರ್ ಎನ್ ಫೌಂಡೇಶನ್. ಈ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನೆರವೇರಲಿದೆ. ಆದ ಕಾರಣ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು, ಸರ್ವ ಸಮಾಜದ ಗುರು ಹಿರಿಯರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ನಮ್ಮೂರಿನ ದೈವದ ಪರವಾಗಿ, ಯುವಕರ ಮಿತ್ರರ ಪರವಾಗಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.